35 ಬಾಲ್ಗೆ ಶತಕ ಸಿಡಿಸಿದ ಧೀರ ಸುಲ್ತಾನ. ನಮಸ್ಕಾರ ವೀಕ್ಷಕರೇ, ಚಾಣಕ್ಯ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ. ಸಿಡಿಲಬ್ಬರದ ಶತಕ, ಒಂದೇ ಬಾರಿಗೆ 10 ದಾಖಲೆ. 14 ವರ್ಷದ ಹುಡುಗನ ವೈಭವದ ಆಟಕ್ಕೆ ತಲೆಬಾಗಿದ ಕ್ರಿಕೆಟ್ ಲೋಕ. ರಾಜಸ್ಥಾನ ರಾಯಲ್ಸ್ನ ಯುವ ಆಟಗಾರ ವೈಭವ್ ಸೂರ್ಯವಂಶಿ ತಮ್ಮ ಅದ್ಭುತ ಇನ್ನಿಂಗ್ಸ್ನಿಂದ ಕ್ರಿಕೆಟ್ ಲೋಕದ ಗಮನ ಸೆಳೆದಿದ್ದಾರೆ. ಕೇವಲ 14 ವರ್ಷ 32 ದಿನಗಳ ವಯಸ್ಸಿನ ಈ ಬಾಸ್ ಬೇಬಿ ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಅದ್ಭುತ ಶತಕವನ್ನ ಗಳಿಸಿದ್ರು. ಈ ಗೆಲುವಿನೊಂದಿಗೆ ಅವರು 2009ರಲ್ಲಿ ಮನೀಶ್ ಪಾಂಡೆ ನಿರ್ಮಿಸಿದ್ದ 19 ವರ್ಷ ಮತ್ತು 253 ದಿನಗಳ ದಾಖಲೆಯನ್ನ ಮುರಿದ್ರು. 210 ರನ್ಗಳ ಬೃಹತ್ ಗುರಿಯನ್ನು ಬೆನ್ನಟ್ಟಲು ಓಪನರ್ ಆಗಿ ಜೈಸ್ವಾಲ್ ಜೊತೆ ಬಂದ ಸೂರ್ಯವಂಶಿ ತಮ್ಮ ವಯಸ್ಸಿಗೂ ಮೀರಿದ ಪ್ರಬುದ್ಧತೆ ಮತ್ತು ಧೈರ್ಯದಿಂದ ಬ್ಯಾಟಿಂಗ್ ಮಾಡಿದ್ರು. ಪವರ್ ಪ್ಲೇನಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ 87 ರನ್ಗಳಲ್ಲಿ ಅವರ ವೇಗದ ಬ್ಯಾಟಿಂಗ್ ಪ್ರಮುಖ ಪಾತ್ರವನ್ನು ವಹಿಸಿತು. ಸೂರ್ಯವಂಶಿ 38 ಎಸೆತಗಳಲ್ಲಿ 101 ರನ್ ಗಳಿಸಿದರು. ಪ್ರಸಿದ್ಧ ಕೃಷ್ಣ ಅವರ ಅದ್ಭುತ ಯಾರ್ಕರ್ನಿಂದ ಕ್ಲೀನ್ ಬೌಲ್ಡ್ ಆದ್ರು. ಆದರೆ ಇಡೀ ಕ್ರೀಡಾಂಗಣ ಎದ್ದು ನಿಂತು ಅವರಿಗೆ ಚಪ್ಪಾಳೆ ತಟ್ಟಿತು. ವೈಭವ್ ಸೂರ್ಯವಂಶಿ ರಚಿಸಿದ ದಾಖಲೆಗಳು. ಐಪಿಎಲ್ ಇತಿಹಾಸದಲ್ಲಿ ಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರ, 14 ವರ್ಷ 32 ದಿನಗಳು. ವೈಭವ್ ಸೂರ್ಯವಂಶಿ ಐಪಿಎಲ್ ಇತಿಹಾಸದಲ್ಲಿ ಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ವೈಭವ್ ಸೂರ್ಯವಂಶಿ ಅವರನ್ನು ಭಾರತೀಯ ಕ್ರಿಕೆಟ್ನ ಭವಿಷ್ಯ ಅಂತ ಪರಿಗಣಿಸಲಾಗ್ತಾ ಇದೆ.
ಮಾಜಿ ಕ್ರಿಕೆಟಿಗರು ಅವರ ಶಾಟ್ ಹಿಟ್ಟಿಂಗ್ ಅನ್ನು ಪ್ರೈಮ್ ಯುವರಾಜ್ ಸಿಂಗ್ ಶೈಲಿಗೆ ಹೋಲಿಸಿದ್ದಾರೆ. 14ನೇ ವಯಸ್ಸಿನಲ್ಲಿ ಇಷ್ಟೊಂದು ಧೈರ್ಯದಿಂದ ಆಡಿದ್ದು ಕ್ರಿಕೆಟ್ ಜಗತ್ತನ್ನು ಅಚ್ಚರಿಗೊಳಿಸಿದೆ. ಇದನ್ನೆಲ್ಲ ನೋಡುವಾಗ ಇದು ವೈಭವ್ ಸೂರ್ಯವಂಶಿಯವರ ಪ್ರಯಾಣದ ಆರಂಭವಷ್ಟೇ ಅಂತ ತೋರುತ್ತದೆ. ಪಿಕ್ಚರ್ ಅಭಿ ಬಾಕಿ ಹೇ ಎಂಬಂತಿದೆ.
Vaibhav Suryavanshi, take a bow. I mean, absolutely wow. 35 ball में सेंचुरी यार, 35 ball century, second fastest in the history of this tournament. 18 साल का टूर्नामेंट है, 14 साल का बच्चा है ये। 17 बॉलों में 50 बना दिया था, इस सीजन की फास्टेस्ट थी। और उसी समय हम कह रहे थे कि यार ये तो youngest ever to score a 50 in the IPL, 14 साल, क्योंकि नेक्स्ट वाज 17। उन्होंने कहा रुको जरा, थमो जरा, I am not done yet. छक्के कितने मारे और किस किस को मारे हैं। करीम जन्नत को तो एक ही ओवर में ऐसा लगा कि जहन्नुम भी यही है भाई। पहला ओवर आईपीएल में मारे रन 30, एन इंटरनेशनल बॉलर। उसके बाद राशिद खान, उससे पहले मोहम्मद सिराज, बीच में आए प्रसिद्ध कृष्णा, जिस जो भी आया उसने खाया भाई। और मतलब ना, superstar has been launched.
ಒಂದೇ ಟೀಮ್ ಪಂದ್ಯದಲ್ಲಿ ಶತಕ ದಾಖಲಿಸಿದ ಅತ್ಯಂತ ಕಿರಿಯ ಆಟಗಾರ ವೈಭವ್ ಸೂರ್ಯವಂಶಿ. ಐಪಿಎಲ್ನಲ್ಲಿ ಮಾತ್ರವಲ್ಲದೆ ಇಡೀ ಟಿ20 ಇತಿಹಾಸದಲ್ಲಿ ಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಅವರು 2013ರಲ್ಲಿ ವಿಜಯ್ ಜೋಲ್ ರಚಿಸಿದ್ದ 18 ವರ್ಷ 118 ದಿನಗಳ ದಾಖಲೆಯನ್ನ ಮುರಿದ್ರು. ಐಪಿಎಲ್ 2025ರಲ್ಲಿ ಅತಿ ವೇಗದ ಅರ್ಧಶತಕ. ವೈಭವ್ ಸೂರ್ಯವಂಶಿ ಸ್ಫೋಟಕ ಬ್ಯಾಟಿಂಗ್ ಮೂಲಕ ಕೇವಲ 17 ಎಸೆತಗಳಲ್ಲಿ 50 ರನ್ ಪೂರೈಸಿದ್ರು. ಈ ಮೂಲಕ ಐಪಿಎಲ್ 2025ರಲ್ಲಿ ಅತಿ ವೇಗದ ಅರ್ಧ ಶತಕವನ್ನ ಕೂಡ ಸಿಡಿಸಿದ್ರು. 3 ಬೌಂಡರಿ ಮತ್ತು 6 ಸಿಕ್ಸರ್ ಕೂಡ ಬಾರಿಸಿದ್ದಾರೆ. 14 ವರ್ಷ 32 ದಿನಗಳಲ್ಲಿ ಈ ಸಾಧನೆ ಮಾಡಿದ ವೈಭವ್ ಐಪಿಎಲ್ ಮತ್ತು ಟಿ20 ಕ್ರಿಕೆಟ್ ಇತಿಹಾಸದಲ್ಲಿ ಅರ್ಧ ಶತಕವನ್ನ ಗಳಿಸಿದ ಅತ್ಯಂತ ಕಿರಿಯ ಬ್ಯಾಟ್ಸ್ಮನ್ ಆಗಿದ್ದಾರೆ. ವೈಭವ್ ಅವರಿಗೂ ಮೊದಲು ರಿಯಾನ್ ಪರಾಗ್ ಈ ದಾಖಲೆಯನ್ನ ಬರೆದಿದ್ರು. ರಿಯಾನ್ ಪರಾಗ್ 17 ವರ್ಷ 175 ದಿನಗಳಲ್ಲಿ ಈ ಸಾಧನೆ ಅರ್ಧ ಶತಕವನ್ನ ಗಳಿಸಿದ್ರು.
ಐಪಿಎಲ್ ಇತಿಹಾಸದಲ್ಲಿ ಎರಡನೇ ವೇಗದ ಶತಕ. ಐಪಿಎಲ್ ಇತಿಹಾಸದಲ್ಲಿ ಅತಿ ವೇಗದ ಶತಕ ಬಾರಿಸಿ ಅಗ್ರಸ್ಥಾನದಲ್ಲಿರುವುದು ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್. ಅವರು 30 ಎಸೆತಗಳಲ್ಲಿ ಶತಕವನ್ನ ಗಳಿಸಿದ್ದಾರೆ. ಐಪಿಎಲ್ ಇತಿಹಾಸದಲ್ಲಿ ಎರಡನೇ ವೇಗದ ಶತಕ ಸಿಡಿಸಿದ ಬ್ಯಾಟ್ಸ್ಮನ್ ವೈಭವ್ ಸೂರ್ಯವಂಶಿ ಆಗಿದ್ದಾರೆ. 35 ಎಸೆತಗಳಲ್ಲಿ 100 ರನ್ ಗಳಿಸಿದ್ರು.
The young man will leave the park to a standing ovation. The young man will leave the park to a standing ovation. A standing ovation. It's been such
ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಆಟಗಾರ. 14 ವರ್ಷದ ಯುವ ಪ್ರತಿಭೆ ವೈಭವ್ ಸೂರ್ಯವಂಶಿ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ಪಾದಾರ್ಪಣೆ ಮಾಡಿದ ದಿನವೇ ಈ ದಾಖಲೆಯನ್ನ ರಚಿಸಿದ್ದಾರೆ. ಐಪಿಎಲ್ ಇತಿಹಾಸದಲ್ಲಿ ಅತ್ಯಂತ ಕಿರಿಯ ಆಟಗಾರ ಎಂಬ ಖ್ಯಾತಿಗೆ ವೈಭವ್ ಸೂರ್ಯವಂಶಿ ಪಾತ್ರರಾಗಿದ್ದಾರೆ. ಐಪಿಎಲ್ನಲ್ಲಿ ಸಿಕ್ಸ್ ಬಾರಿಸಿದ ಅತ್ಯಂತ ಕಿರಿಯ ಆಟಗಾರ ವೈಭವ್ ಸೂರ್ಯವಂಶಿ ಐಪಿಎಲ್ನಲ್ಲಿ ಮೊದಲನೇ ಎಸೆತದಲ್ಲೇ ಸಿಕ್ಸರ್ ಬಾರಿಸಿದ ಅತ್ಯಂತ ಕಿರಿಯ ಬ್ಯಾಟ್ಸ್ಮನ್ ಎಂಬ ದಾಖಲೆಯನ್ನ ಕೂಡ ರಚಿಸಿದ್ದಾರೆ. ಗುಜರಾತ್ ಟೈಟನ್ಸ್ ವಿರುದ್ಧ ಅತಿ ವೇಗದ ಅರ್ಧ ಶತಕ. ವೈಭವ್ ಸೂರ್ಯವಂಶಿ 17 ಎಸೆತಗಳಲ್ಲಿ 50 ರನ್ ಪೂರೈಸಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧ ಅತಿ ವೇಗದ ಅರ್ಧ ಶತಕವನ್ನ ಸಿಡಿಸಿ ದಾಖಲೆಯನ್ನ ಬರೆದಿದ್ದಾರೆ. ರಾಜಸ್ಥಾನ ರಾಯಲ್ಸ್ ಪರ ಎರಡನೇ ಅತಿ ವೇಗದ ಅರ್ಧ ಶತಕ. ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಬೌಂಡರಿಗಳ ಮಳೆಗರೆದ ವೈಭವ್ ಸೂರ್ಯವಂಶಿ ರಾಜಸ್ಥಾನ್ ರಾಯಲ್ಸ್ ಪರ ಎರಡನೇ ಅತಿ ವೇಗದ ಅರ್ಧ ಶತಕವನ್ನ ಸಿಡಿಸಿ ನೂತನ ಇತಿಹಾಸವನ್ನ ರಚಿಸಿದ್ದಾರೆ. ಬಿಹಾರದ ಸಮಸ್ತಿಪುರ ಜಿಲ್ಲೆಯ ನಿವಾಸಿ ವೈಭವ್ ಸೂರ್ಯವಂಶಿ ಅವರನ್ನು ರಾಜಸ್ಥಾನ ರಾಯಲ್ಸ್ ತಂಡವು ಐಪಿಎಲ್ ಮೆಗಾ ಹರಾಜಿನಲ್ಲಿ 1 ಕೋಟಿ 10 ಲಕ್ಷ ರೂಪಾಯಿಗಳಿಗೆ ಖರೀದಿಸಿತು. ಇದರೊಂದಿಗೆ ವೈಭವ್ ಐಪಿಎಲ್ ಒಪ್ಪಂದ ಪಡೆದ ಅತ್ಯಂತ ಕಿರಿಯ ಆಟಗಾರರೆನಿಸಿದರು.
ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ಚಾಣಕ್ಯ ನ್ಯೂಸ್ ಅನ್ನು ಲೈಕ್ ಮಾಡಿ, ಕಾಮೆಂಟ್ ಅಂಡ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನಷ್ಟು ವಿಡಿಯೋ ಮಾಡಲು ಪ್ರೇರಣೆ.